Good morning guys, welcome back to Dream Journey vlog. ನಾನಿವತ್ತು ಮಾರ್ನಿಂಗಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ಸ್ವಲ್ಪ ಚಳಿ ಇತ್ತು, ಅದಕ್ಕೋಸ್ಕರ ನಾನು ಜಾಕೆಟ್ ಹಾಕ್ಕೊಂಡು ಹೊರಟಿದ್ದು. ಈಗ ಫಸ್ಟ್ ನಾನು ಸಲೂನಿಗೆ ಹೋಗೋದು. ಮಾರ್ನಿಂಗ್ ನನಗೆ ಬೇರೆ ಕಡೆ ಹೋಗಲಿಕ್ಕೆ ಡ್ರೆಸ್ಸಿಂಗಿಗೆ, ಮತ್ತು ನನ್ನ ಇಬ್ಬರು ಸ್ಟಾಫು ಇಲ್ಲಿ ಸಲೂನಲ್ಲಿ ಮಾಡ್ತಾರೆ. ನಾನು ಅಲ್ಲಿ ಮುಗಿಸಿ ಇಲ್ಲಿ ಬಂದು ರೀಚ್ ಆಗಬೇಕು. ಅವರಿಗೆ ಡ್ರಾಪ್ ಮಾಡಿ ನಾನು ವೆನ್ಯೂ ಪ್ಲೇಸಿಗೆ ಹೋಗೋದು. ಯಾವುದು ಶಾಪ್ ಕೂಡ ಓಪನ್ ಆಗಿಲ್ಲ, ನಮ್ಮದೇ ಓಪನ್ ಆಗಿದ್ದು. I think ನಾವು ಆಗ ಸಿಕ್ಸ್ ಸೆವೆನಿಗೆ ಬಂದದ್ದು. ಈಗ ನಾನು ಅಲ್ಲಿ ರೀಚ್ ಆಗಿದ್ದೇನೆ. ಇವ್ರದ್ದೊಂದು ಮುಗಿಸ್ಕೊಳ್ತೇನೆ. ಇಲ್ಲಿ ಗ್ರೂಮಿಗೆ ಸಹ ಇತ್ತು, ಬಟ್ ನನಗೆ ಟೈಮ್ ಸಿಕ್ಕಿಲ್ಲ ಮಾಡಲಿಕ್ಕೆ ವೀಡಿಯೋಸ್. ಇವರು ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿ ನನಗೆ. ಗ್ರೂಮಿದು ಮಾಮ್ ಇವರು ಹೇಗೆ ಕಾಣಿಸ್ತಿದ್ದಾರೆ ಅಂತ ಒಂದು ಕಮೆಂಟ್ ಮಾಡಿ. ಇವ್ರದ್ದು ಮೊನ್ನೆ ರೋಸ್ ಇದ್ದದ್ದು ಮನೆ, ಇವತ್ತು ವೆಡ್ಡಿಂಗ್. ಹಾಗೆ ನಾನಿಲ್ಲಿ ಬಂದೆ. ಪಾಪ ಇವರು ಮಾಡ್ತಾನೆ ಇದ್ದರು ಹರಿಬರಿಯಲ್ಲಿ, because ಇಲ್ಲಿ ತುಂಬ ಜನರಿಗೆ ಉಂಟು. ಇವ್ರದ್ದು ಹೇರ್ ಸ್ಟೈಲ್ ಮತ್ತು ಮೇಕಪ್ ಸಾರಿ ಅಂತ ಹೇಳಿ ಸ್ವಲ್ಪ ಲೇಟ್ ಆಗ್ಬೋದು. ನಿಮಗೆ ನೆನಪಿರ್ಬೋದು, ಮೊನ್ನೆ ರೋಸಿಗೆ ನಾನು ರೆಡಿ ಮಾಡಿದ್ದು ಅವರಿಗೆ ತುಂಬ ಇಷ್ಟ ಆಗಿದೆ. ಅವರ ಮನೆಯಿಂದ ಇನ್ನೂ ಟೂ ತ್ರೀ ಪರ್ಸನ್ಸ್ ಬರಲಿಕ್ಕಿದ್ದಾರೆ ಅಂತ ಹೇಳಿ. ಇವರೇ ಅವರು. ಅವರಿಗೆ ಇವರಿಗೂ ಕೂಡ ಡ್ರೆಸ್ಸಿಂಗ್ ಮೇಕೋವರ್ ಫುಲ್ ಇಷ್ಟ ಆಗಿದೆ. ಅವರಿಗೆ ಇಷ್ಟ ಆದರೆ ನಮಗೆ ಕೂಡ ಖುಷಿಯಾಗತ್ತೆ, because ಅದೊಂದು ನಮಗೆ ಕ್ರೆಡಿಟ್ ಥರ. ಮೊನ್ನೆ ಅವರು ಪಾರ್ಟಿ ವೇರ್ ಥರ ಲುಕ್ ಕ್ರಿಯೇಟ್ ಮಾಡಿಕೊಂಡಿದ್ರು, ಇವತ್ತು ಟ್ರೆಡಿಷ್ನಲ್ ವೇರ್ ಥರ ರೆಡಿಯಾಗಿದ್ದಾರೆ. ಎಲ್ಲರೂ ಕೂಡ ಟ್ರೆಡಿಷ್ನಲ್ ವೇರ್ ಥರನೇ ರೆಡಿಯಾಗಿದ್ದರು, ಬಟ್ ಸ್ವಲ್ಪ ಹೇರ್ ಸ್ಟೈಲ್ ಕರ್ಲ್ ಆ ಥರ ಓಪನ್ ಹೇರ್ ಆ ಟೈಪಲ್ಲಿ ಮಾಡಿಕೊಂಡಿದ್ರು. ಇವರಿಗೆ ತುಂಬ ಲೇಟ್ ಆಗಿತ್ತು, because ನಮಗೆ ಮೂರು ಮೂರು ಜನರಿಗೆ ಮಾಡಬೇಕಿತ್ತು, ಅಲ್ಲಿ ಕೂಡ ಹೋಗಬೇಕಿತ್ತು. ಸೊ ಸ್ವಲ್ಪ ಹರಿಬರಿಯಲ್ಲಿ ಫೋಟೋ ತೆಗೆದದ್ದು. ಅದರ ನಂತರ ಇನ್ನೊಂದು ಬ್ರೈಡ್ ಇದ್ದರು, ಅವರು ಮುಸ್ಲಿಂ ಬ್ರೈಡ್. ಅವ್ರದ್ದು ಹೇರ್ ಸ್ಟೈಲ್ ಇತ್ತು, ಬಾಕಿ ಏನಿರಲಿಲ್ಲ. ಬಟ್ ಈ ಥರ ಹೇರ್ ಸ್ಟೈಲ್ ಆಗಬೇಕಿತ್ತು ಅವರಿಗೆ. ಹೇಗೆ ಕಾಣಿಸುತ್ತೆ ಮತ್ತು ಎಲ್ಲರೂ ಹೇಗೆ ಕಾಣಿಸ್ತಿದ್ದಾರೆ ಅಂತ ಹೇಳಿ ನಮಗೆ ಇವತ್ತು ಕಮೆಂಟ್ ಮಾಡಿ, ಅದು ನಮಗೊಂದು ಸಪೋರ್ಟ್ ಥರ ಆಗತ್ತೆ. ಈ ಅರ್ಜೆಂಟಲ್ಲಿ ನನಗೆ ಡ್ರೆಸ್ ಕೂಡ ಆಗಬೇಕು. ಅದರ ನಂತರ ನಾನು ಹೋದದ್ದು ಟೇಲರ್ ಹತ್ರ. ನನಗೆ ಡ್ರೆಸ್ ಸ್ಟಿಚ್ ಆಗಲೇಬೇಕು, because ನಮಗೆ ಸಂತ್ ಮೇರಿ ನಾಡಿದ್ದು ಡಿಸೆಂಬರ್ ತ್ರೀಗೆ. ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಡ್ರೆಸ್ ಒಂದು ಸಾರಿಯಿಂದ ಸ್ಟಿಚ್ ಮಾಡಿದ್ದು. ಇವರೇ ಅದು ಅಚ್ಚೂಸ್ ಬುಟಿಕ್ ಅಂತ ಅವರೇ ಸ್ಟಿಚ್ ಮಾಡಿದ್ದು. ಇದಾದ ನಂತರ ನಾನು ಹೇಳ್ತೀನಿ ಹೇಗಾಗಿದೆ ಅಂತ ಹೇಳಿ. ಇದು ಸಾರಿ ಈಗ ಟ್ರೆಂಡಿಗೆ ಬಂದಿರೋದು, ಹ್ಯಾಂಗರಿಗೆ ಬಾಕ್ಸ್ ಫೋಲ್ಡ್ ಆಗಿ.
ಈ ಥರನೂ ಕೂಡ ನಾವು ಮಾಡಿಕೊಡ್ತೀವಿ. ಮತ್ತು ನೆಕ್ಸ್ಟ್ ಇದ್ದದ್ದು ನಮಗೆ ಒಂದು ದೊಡ್ಡ ಕೆಲಸ ಬೊಟ್ಯಾಕ್ಸ್. ಇವ್ರದ್ದು ಹೇರ್ ಹೀಗಿರೋದು. ನೆಕ್ಸ್ಟ್ ನಾವು ಮಾಡಿದ ನಂತರ ಹೇಗಾಗಿದೆ ಅಂತ ನೋಡಿ. ಇವರು ತುಂಬ ವರ್ಷದಿಂದ ನನಗೆ ಪರಿಚಯ, ಬಟ್ ಅವರ ಹೇರ್ ಹೇಗಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಅವರು ಯಾವತ್ತೂ ಕೂಡ ಕಟ್ಟಿಕೊಂಡೇ ಇರ್ತಾಯಿದ್ರು, ಬಟ್ ನಾವು ಸಜೆಷನ್ ಮಾಡಿದ್ದಕ್ಕೆ ಅವರು ಇದನ್ನು ಮಾಡಿಕೊಂಡಿದ್ದಾರೆ. ಇದು ನನ್ನ ಮಮ್ಮಿ. ನಮ್ಮ ಮಮ್ಮಿ ಪಾಪ ಈವ್ನಿಂಗಿಗೆ ನಮ್ಮ ಮನೆಗೆ ಬಂದಿದ್ದಾರೆ. ನಾನು ಬ್ಯುಸಿ ಬ್ಯುಸಿ ಬ್ಯುಸಿ, ಅದರಿಂದ ಪಾಪ ಅವರು ನನಗೆ ಇಲ್ಲಿಯೇ ಮೀಟ್ ಆಗಲಿಕ್ಕೆ ಬಂದಿದ್ದಾರೆ. ಅದಕ್ಕೋಸ್ಕರ ಅವರನ್ನು ಕರ್ಕೊಂಡು ನಾವು ರೇ ಸೀದಾ ರೆಸ್ಟೋರೆಂಟಿಗೆ ಹೋದದ್ದು. ನಾವು ಹೋದದ್ದು ಆನ್ಯಾ ದರ್ಬಾರಿಗೆ ಫಸ್ಟ್. ಪಾಪ ಅವರು ಹೊಸದಾಗಿ ಒಂದು ಟ್ರಯಲ್ ಮಾಡಿ ಚಂದ ಮಾಡುತ್ತಾ ಇದ್ದಾರೆ ಮೇಲೆ, ಬಟ್ ಅವ್ರದ್ದು ವರ್ಕ್ ಫಿನಿಶ್ ಆಗಿಲ್ಲ. ಆ ದಿನ ಕರೆಂಟ್ ಕೂಡ ಇರಲಿಲ್ಲ, ಸೊ ಅವರಿಗೆ ಇನ್ವರ್ಟ್ರ್ ಪವರ್ ಸಾಕಾಗ್ತಾ ಇರಲಿಲ್ಲ. ಮತ್ತು ಆಲ್ರೆಡಿ ತುಂಬ ಕ್ಲೈಂಟ್ಸ್ ಇದ್ದರು. ಸೊ ನಾವು ಅಲ್ಲಿ ಮತ್ತೆ ಕೂತ್ಕೊಂಡಿದ್ರೆ ಅವರಿಗೆ ನಮಗೂ ಕೂಡ ನೋಡಬೇಕಾಗತ್ತೆ. ಕರೆಂಟ್ ಕೂಡ ಸರಿ ಇಲ್ಲ ಅಂತ ಹೇಳಿ ನಾವು ಮತ್ತೆ ಅಲ್ಲಿಂದ ಹೊರಟ್ವಿ. ನೆಕ್ಸ್ಟ್ ಒಂದು ಸಲ ಫ್ರೀ ಇರುವಾಗ ಹೋಗಿ ವಿಸಿಟ್ ಮಾಡಬೇಕು, because ತುಂಬಾ ಒಳ್ಳೆಯದಾಗಿದೆ ಮೇಲೆ. ನಮಗೆ ಯಾವತ್ತು ಟೈಮ್ ಸಿಕ್ಕಿದರೆ ಹೋಗಿ ನೋಡಿ ಬರಬೇಕು ಹೇಗಾಗಿದೆ ಅಂತ. ಸೊ ಮತ್ತೆ ನಾವು ಅಲ್ಲಿಂದ ಹೋದದ್ದು ರಾಯಲ್ ಟ್ರೀಟಿಗೆ. ರಾಯಲ್ ಟ್ರೀಟಿಗೆ ಹೋಗಿ ಐಟಮ್ಸನ್ನು ಆರ್ಡ್ರ್ ಮಾಡಿದ್ದು, because ನನಗೆ ಮತ್ತೆ ಮನೆಗೆ ಹೋಗಿ ಅಡಿಗೆ ಮಾಡಿದರೆ ನಮ್ಮ ಅಮ್ಮನಿಗೆ ಟೈಮ್ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಾವು ಇಲ್ಲಿಯೇ ಬಂದು ಮಾತಾಡ್ತಾ ಊಟ ಮಾಡ್ಬೋದಲ್ಲ. ನಮ್ಮ ಅತ್ತೆ ಬಂದಿಲ್ಲ, ಅವರು ಸ್ವಲ್ಪ ನೈಟ್ ಟೈಮಲ್ಲಿ ಎಲ್ಲ ಹೊರಗೆ ಬರೋದು ಕಡಿಮೆ, ಮತ್ತು ಅವ್ರದ್ದು ಆಪರೇಷನ್ಸ್ ಕೂಡ ಆಗಿದೆ ಅಲ್ಲ, ಅವರಿಗೆ ಅದಕ್ಕೋಸ್ಕರ ಪಾರ್ಸಲನ್ನು ತಗೊಂಡೋಗೋದು. ನನ್ನ ಮಗ ಹೊರಗೆ ಬಂದರೆ ಅವನು ತಿನ್ನೋದು ಟಿಕ್ಕ ಮಾತ್ರ, ಬಟ್ ಅವನನ್ನು ನೋಡಿ ಅವನು ಅದು ಕ್ಯಾಬೇಜ್ ಕೂಡ ತಿಂತಾ ಇದ್ದಾನೆ. ಮನೆಯಲ್ಲಿ ಅದೆಲ್ಲ ಅವರಿಗೆ ಹೊಟ್ಟೆಗೆ ಹೋಗೋದೇ ಇಲ್ಲ. ನಮ್ಮ ಅಮ್ಮ ಬಂದಿರೋದು ಆ್ಯಕ್ಚುಲಿ ನನಗೆ ಒಂದು ದೊಡ್ಡ ಹೆಲ್ಪ್ ಆಗಬೇಕು ಅವರಿಂದ, ಅದಕ್ಕೋಸ್ಕರ ಬಂದದ್ದು. ಅದು ಇನ್ನು ಮುಂದೆ ಬರುವ ವೀಡಿಯೋಗಳಲ್ಲಿ ನಾನು ಹೇಳ್ತೀನಿ. ಅವರು ಪಾಪ ಯಾವತ್ತೂ ಕೂಡ ನನಗೆ ಹೆಲ್ಪ್ ಬೇಕಾದಾಗ ಬರ್ತಾರೆ. ನಮ್ಮ ತಾಯಿ ಮನೆ ತುಂಬ ದೂರ, ಮಡಂತ್ಯಾರಿಂದ ಇಲ್ಲಿ ಅಲ್ಲಿಗೆ ಸಿಕ್ಸ್ ಅವರ್ಸ್ ಜರ್ನಿ ಆಗಿರುತ್ತೆ. ಆದರೂ ಕೂಡ ಅವರು ಬರ್ತಾರೆ. ನಮ್ಮ ತಾಯಿ ಮನೆ ಹೊನ್ನಾವರ, ನನಗೆ ಸ್ವಲ್ಪ ದೂರ, ನಾನು ಹೋಗೋದು ಕಡಿಮೆ, ಅವರು ಬರ್ತಾರೆ ನನಗೋಸ್ಕರ, ಅದಕ್ಕೋಸ್ಕರ. ಈ ವಿಡಿಯೋ ಎರಡು ದಿನದ್ದು ಆಗಿರುತ್ತೆ. ಮತ್ತು ನಾನು ಜಾಸ್ತಿ ವಿಡಿಯೋ ತೆಗಿಲಿಕ್ಕೆ ಹೋಗಿಲ್ಲ, ಲೇಟಾಗಿತ್ತು, ಹೋಗಿ ಮಲಗಿದ್ದೆ. ಮಾರ್ನಿಂಗಲ್ಲಿ ನಮ್ಮಮ್ಮನಿಗೆ ಮತ್ತು ಹಸ್ಬೆಂಡಿಗೆ ಹೊರಡಬೇಕಿತ್ತು. ಅದೇ ಹೇಳಿದಾಗೆ ನಾನು ಮುಂದೆ ಬರುವ ವೀಡಿಯೋಗಳಲ್ಲಿ ಹೇಳ್ತೀನಿ ಯಾಕೆ ಯಾಕೆ ಬಂದದ್ದು ಅಮ್ಮ ಅಂತ ಹೇಳಿ. ಹಾಗೆ ಮಗನಿಗೆ ಬ್ರೇಕ್ಫಾಸ್ಟ್ ಮಾಡಿಸಿ ಸ್ಕೂಲಿಗೆ ಬಿಡಲಿಕ್ಕೆ ಉಂಟು. ಸೊ ಅವನಿಗೆ ಮಂಗ ಮಾಡಿ ಸ್ವಲ್ಪ ಇವತ್ತು ಸ್ವಲ್ಪ ಟೈಮ್ ಕೂಡ ಇತ್ತು ನನಗೆ ಅವನ ಜೊತೆಗೆ ಕೂತ್ಕೊಳ್ಳಿಕ್ಕೆ. ಸೊ ನಾನು ಅವನಿಗೆ ಬ್ರೇಕ್ಫಾಸ್ಟ್ ಕೊಡ್ತಾ ಇದ್ದೇನೆ. ತಂದೆ ಹೋಗಿದ್ದಾರೆ ಅಂತ ಹೇಳಿ ಅವರ ಜೊತೆಗೆ ಹೊರಟಿದ್ದ ಅವನು. ಅವನಿಗೆ ಹೇಗಾದರೂ ಮಾಡಿ ಸಮಾಧಾನ ಮಾಡಿ ಕೂರಿಸ್ತಾ ಕೂರಿಸಿದ್ದೇನೆ. ಅವನಿಗೆ ಸ್ಕೂಲಿಗೆ ಬಿಟ್ಟು ಇನ್ನು ನಾನು ಜಿಮ್ಮಿಗೆ ಬಂದೆ. ಜಿಮ್ಮಿಗೆ ಇವತ್ತು ನಾಲ್ಕು ದಿನ ಬಿಟ್ಟು ಬಂದದ್ದು ನಾನು. ನಾನು ಮೊನ್ನೆ ಹೇಳಿದಾಗೆ ನಾನು ಒಂದು ದಿನ ಬಂದರೆ ನಾಲ್ಕು ದಿನ ಬರಲ್ಲ.
ನೋಡ್ತಾ ಇರ್ಬೋದು ನೀವು ಇನ್ನು ಈ ವಿಡಿಯೋಸ್ಗಳಲ್ಲಿ ಎಲ್ಲ ನಾನು ಎಷ್ಟು ಬ್ಯುಸಿ ಇರ್ತೀನಿ ಅಂತ ಹೇಳಿ. ನನಗೆ ಇಷ್ಟ ಜಿಮ್ ಅಂದರೆ, ಬಟ್ ನನಗೆ ಹೋಗಲಿಕ್ಕೆ ಟೈಮ್ ಆಗಲ್ಲ. ಅಲ್ಲಿ ಟ್ರೈನರ್ ಕೂಡ ಒಳ್ಳೆ ಇದ್ದಾರೆ, ಅವರು ಒಳ್ಳೆ ಟೀಚ್ ಮಾಡ್ತಾರೆ. ಇಲ್ಲಿ ಮಡಂತ್ಯರ್ ಸೈಡಲ್ಲಿ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ ಜಾಯಿನ್ ಆಗಿ, ತುಂಬ ಒಳ್ಳೆ ಟ್ರೈನರ್ ಇದ್ದಾರೆ, ಟೀಚ್ ಮಾಡ್ತಾರೆ. ನನಗೇನೆ ಟೈಮ್ ಇಲ್ಲ ಅಷ್ಟೇ ಹೋಗಲಿಕ್ಕೆ. ನಾನು ಫಸ್ಟ್ ಜಾಯಿನ್ ಆಗುವಾಗ ನನಗೆ ವೆಯ್ಟ್ ಲಿಫ್ಟಿಂಗ್ ಎಲ್ಲ ಅಷ್ಟೆಲ್ಲ ಆಗ್ತಾ ಇರಲಿಲ್ಲ. ಈಗ ಆಲ್ಮೋಸ್ಟ್ ಆಗತ್ತೆ ಮಾಡಲಿಕ್ಕೆ ವೆಯ್ಟ್ ಲಿಫ್ಟ್ ಎಲ್ಲ. ಇವತ್ತು ಸ್ವಲ್ಪ ಲೇಡೀಸ್ ಇದ್ದರು ಜಿಮ್ಮಲ್ಲಿ, ನಾನು ವೀಡಿಯೋಸ್ಗಳಲ್ಲಿ ಅವರಿಗೆ ತಗೊಂಡಿಲ್ಲ. ಜಿಮ್ಮಲ್ಲಿ ಕೂಡ ಹಾಗೆಯೇ ನನಗೆ ತುಂಬ ಅಂದರೆ ತುಂಬ ಸಪೋರ್ಟಿವ್ ಇದ್ದಾರೆ. ಅಲ್ಲಿ ಬರುವ ಜನ ಯಾರಿದ್ದಾರೆ ಅಂದರೆ ನಮಗೆ ಈಗ ಫ್ರೆಂಡ್ಸ್ ಆಗಿದ್ದಾರೆ ಅವರು, ಅವರೆಲ್ಲನೂ ಸಪೋರ್ಟ್ ಇದ್ದಾರೆ. ಒಂದು ವಿಡಿಯೋ ಇಡೋದಾಗಲಿ ಅಥವಾ ನೀವೇ ಈ ಆ್ಯಂಗಲಿಂದ ತೆಗೀರಿ, ಆ ಆ್ಯಂಗಲಿಂದ ತೆಗೀರಿ ಅಂತ ಟ್ರೈನರ್ ಆಗಲಿ ಅಥವಾ ಅಲ್ಲಿ ಬರುವವರಾಗಲಿ ನನಗೆ ತುಂಬಾ ಸಪೋರ್ಟ್ ಇದ್ದಾರೆ. ನಾನು ವಿಡಿಯೋ ಮಾಡೋ ಸ್ಟಾರ್ಟ್ ಮಾಡೋದ್ರಿಂದ ನನಗೆ ಎಲ್ಲ ಕಡೆಯಿಂದ ಸಪೋರ್ಟಿವ್ ಪರ್ಸನ್ಸೇ ಇದ್ದಾರೆ. ಅಟ್ the end ನನ್ನ ಅತ್ತೆ ಆಗಲಿ ಎಲ್ಲರೂ ಕೂಡ ಅಂದರೆ ಎಲ್ಲರೂ ಕೂಡ. ನಾನು ಆ್ಯಕ್ಚುಲಿ ಲಕ್ಕಿ ಅಂತ ಹೇಳ್ಬೋದು, because ನನಗೆ ಎಲ್ಲ ಸೈಡಿಂದನೂ ಸಪೋರ್ಟ್ ಮಾಡುವವರಿದ್ದಾರೆ. ತುಂಬ ಜನ ಹೇಳ್ತಾರೆ ವಿಡಿಯೋ ಮಾಡುವವರು ನನಗೆ ಸಪೋರ್ಟಿವ್ ಇರಲಿಲ್ಲ ಅಂತ ಹೇಳಿ. ಆ ವಿಷಯದಲ್ಲಿ ನಾನು ತುಂಬ ಅಂದರೆ ತುಂಬ ಲಕ್ಕಿ. ಹಾಗೆ ನಾನು ಮತ್ತೆ ಜಿಮ್ಮಿಂದ ಬಂದು ಸ್ನಾನ ಮಾಡಿ ರೆಡಿಯಾದೆ. ನನ್ನ ಈ ವಿಡಿಯೋ ಸ್ವಲ್ಪ ಆ್ಯಂಗಲ್ ಅಡ್ಡ ಬಂದಿದೆ, ಬೇಜಾರಾಗಬೇಡಿ. ಮತ್ತೆ ನಾನು ವಿಡಿಯೋ ಆದ ನಂತರನೇ ನೋಡಿದ್ದು. ಸೊ ನಾನು ಫಾಸ್ಟಾಗಿ ರೆಡಿ ಆಗ್ತಾ ಇದ್ದೀನಿ, ಆಲ್ರೆಡಿ ಲೇಟ್ ಆಗಿದೆ. ಮಗನಿಗೆ ಡ್ರಾಪ್ ಮಾಡಿ ಯಾವಾಗ ನಾನು ಜಿಮ್ಮಿಗೆ ಹೋಗ್ತೀನಿ ಆ ದಿನ ನನಗೆ ಸ್ವಲ್ಪ ಲೇಟ್ ಆಗುತ್ತೆ ಬಂದು ಸ್ನಾನ ಮಾಡಿ ಎಲ್ಲ ಹೋಗುವಾಗ. ಈಗ ನಾನು ಇಲ್ಲಿಂದ ಡೈರೆಕ್ಟ್ ಸಲೂನಿಗೆ ಹೋಗಲಿಕ್ಕಾಗಲ್ಲ, because ನನಗೆ ಸ್ವಲ್ಪ ಕೆಲಸ ಉಂಟು, ರೆಂಟ್ ಕೂಡ ಕಟ್ಟಲಿಕ್ಕುಂಟು. ಬ್ಯುಸಿ ಬ್ಯುಸಿಯಾಗಿರೋದ್ರಿಂದ ನನಗೆ ರೆಂಟ್ ಕೂಡ ಕಟ್ಟಲಿಕ್ಕೆ ಟೈಮ್ ಸಿಕ್ಕಿಲ್ಲ. ನಾನು ಆ್ಯಕ್ಚುಲಿ ಇರೋದು ಚರ್ಚ್ ಬಿಲ್ಡಿಂಗಲ್ಲಿ. ನಾನು ಹೇರ್ ಕಟ್ ಮಾಡಿ ಒಂದು ಸ್ವಲ್ಪ ದಿನ ಆಯಿತು, because ನನ್ನ ಹೇರ್ ಸ್ವಲ್ಪ ಉದ್ದ ಇತ್ತು. ನಾನು ಕಟ್ ಮಾಡಿದ್ದು ಕಾರಣ ಅಂದರೆ ನನಗೆ ಮೇಂಟೈನಿಂಗಿಗೆ ಕಷ್ಟ ಆಗುತ್ತೆ. ತನ್ ಸಲೂನಲ್ಲಿ ವರ್ಕ್ ಮಾಡುವಾಗ ಎಲ್ಲ ಸೆಕೆ ತುಂಬ ಆಗೋದು. ಹಾಗೆ ನಾನು ಬಂದು ರೀಚ್ ಆದೆ ಚರ್ಚ್ ಹತ್ರ. ಚರ್ಚ್ ಹತ್ರ ಬಂದು ಈಗ ರೆಂಟ್ ಕಟ್ಟೋದು. ನಾನು ಯಾವತ್ತೂ ಕೂಡ ಇಲ್ಲಿಯೇ ಕಟ್ಟೋದು. ಬ್ಯಾಂಕಿಗೆ ಸಹ ಕಟ್ಟಲಿಕ್ಕೆ ಆಪ್ಷನ್ ಉಂಟು, ಬಟ್ ಅಲ್ಲಿ ಲೈನಿಗೆ ನಿಲ್ಲಬೇಕು ಮತ್ತು ಫಾರ್ಮ್ ಫಿಲಪ್ ಮಾಡಬೇಕು. ಅದಕ್ಕಿಂತ ಇಲ್ಲಿ ಬಂದು ಕಟ್ಟೋದು ಒಳ್ಳೆಯದಂತ. ಅದರ ನಂತರ ಸ್ವಲ್ಪ ಬ್ಯುಸಿ ಇತ್ತು ಸಲೂನಲ್ಲಿ. ನಾನು ಕ್ಲೈಂಟಿದು ವಿಡಿಯೋ ತೆಗೆದದ್ದು ಇವರೊಬ್ಬರದೇ ಮಾತ್ರ, because face review ನಾವು ಅಷ್ಟೆಲ್ಲ ಮಾಡಲಿಕ್ಕೆ ಇಷ್ಟಪಡಲ್ಲ. ಅದರ ನಂತರ ಇವ್ರದ್ದು ಮಂಗನಾಟ ಸ್ಟಾರ್ಟ್ ಆಯಿತು, because ನನ್ನ ಇನ್ನೊಂದು ಸ್ಟಾಫ್ ಇದ್ದಾರೆ, ಅವರು ನ್ಯೂ ಜಾಯಿನ್. ಅವರು ನನ್ನ ಹತ್ರನೇ ಕಲ್ತದ್ದು, ಅವರು ಇಬ್ಬರು ಇವರಿಬ್ಬರು ಕೂಡ ನನ್ನ ಹತ್ರನೇ ಕಲ್ತದ್ದು. ಬಟ್ ಅವ್ರದ್ದು ಯೂನಿಫಾರ್ಮ್ ಆಗಿರಲಿಲ್ಲ. ಅವರು ಹೊಸದು ಯೂನಿಫಾರ್ಮ್ ಬಂದಿರೋದ್ರಿಂದ ಅವರು ಟ್ರಾನ್ಸ್ಫಾರ್ಮೇಷನ್ ವೀಡಿಯೋ ಮಾಡ್ತಾಯಿದ್ರು. ಈ ವಿಡಿಯೋವನ್ನು ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ, ಅವರು ಹೇಗೆ ಮಾಡಿದ್ದಾರೆ ಹೇಳಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನಾವು ಸ್ವಲ್ಪ ಫ್ರೀ ಟೈಮ್ ಸಿಕ್ಕಿದಾಗ ಈ ಥರವೇ ನಾಟಕ ಮಾಡ್ತಾನೆ ಇರೋದು.
ನಿಮಗೆ ಮುಂದೆ ಬರುವ ವೀಡಿಯೋಸ್ಗಳಲ್ಲಿ ಇದನ್ನೆಲ್ಲ ನೋಡಲಿಕ್ಕೆ ಸಿಗತ್ತೆ. ನೀವು ಸಪೋರ್ಟ್ ಮಾಡಿ ನಮಗೆ, ನಾವು ಈ ಥರದ ವೀಡಿಯೋಗಳನ್ನು ಹಾಕಲಿಕ್ಕೆ ಟ್ರೈ ಮಾಡ್ತೀವಿ. ಈ ಒಂದು ವಿಡಿಯೋ ಮಾಡಲಿಕ್ಕೆ ಅವರು ಎಷ್ಟು ಸಲ ಟೇಕ್ ತಗೊಂಡ ಇದ್ದಾರೆ ಅಂತ ಇಲ್ಲ. ನನಗೆ ಇದನ್ನೆಲ್ಲ ನೋಡೋದು ಫಸ್ಟ್ ಟೈಮ್. ಅವರು ಯಾವತ್ತಾದರೂ ಟೈಮ್ ಸಿಕ್ಕಿದಾಗ ಎಲ್ಲ ರೀಲ್ಸ್ ಮಾಡ್ತಾನೆ ಇರ್ತಾರೆ. ನನಗೆ ಇದರ ಐಡಿಯಾ ಕೂಡ ಇಲ್ಲ. ಈಗ ನಾನು ಇದನ್ನೆಲ್ಲ ಕಲಿಬೇಕು ಅಷ್ಟೇ. ಓಕೆ ಗೈಸ್, ನಾನು ಈ ವಿಡಿಯೋವನ್ನು ಇಲ್ಲಿಯೇ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you so much for watching and thank you so much for your support. See you in a next video.